ಕರ್ದಾರ ನಿಮ್ಮದು ಕಸ ಕಚ್ಚೀನಿ. ಹಾಂ, ಅಲ್ಲಿ ನೋಡಿ ನಿಮ್ಮನ್ನ ಬರೋಬ್ಬರಿ ಚಟ್ಟಾನ ಬೆಳಿಗ್ಗೆ ಬಿಡ್ತೀನಿ. ಮತ್ತೆ ದೊಡ್ಡ ಭೂತಾಗಿಬಿಟ್ರೆ ನಮ್ಗೆ ಎಲ್ಲ PDOಗಳು, ಪಂಚಾಯತಿ ಮೆಂಬರ್ಗಳು ಹಂಗೆ ಮಾಡ್ತೀರಿ. ನಿಮ್ಮ ಜವಾಬ್ದಾರಿ ಗೊತ್ತಿಲ್ಲ, ಕೆಲಸ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ. ಈಗ ನಮಗೆ ನಾನು ಮಂತ್ರಿ ಅದನನ್ರಿ, ಮಂತ್ರಿಗಿಂತ ಹೆಚ್ಚು ಕೆಲಸ ಮಾಡಿಸ್ಕೋತೀನಿ ನಾನು. ಹಾಂ, ಮತ್ತು ನೀವು ಹಂಗೆ ಪಂಚಾಯತ್ ಮೆಂಬರ್ಗಳು ನಿಮ್ಮದು ಕೆಲಸ ತೊಗೋಬೇಕ್ರಿ. ಏನೂ ಅರ್ಥ ಇಲ್ಲ. ಹೋಗಿ ಮೀಟಿಂಗ್ ಹೋಗಿ ಒಂದು ಕಪ್ ಚಾ ಎರಡು ಬಿಸ್ಕಿಟ್ ತಿಂದು ಬಂದುಬಿಡ್ತೀರಿ. ಪಂಚಾಯತಿ PDO ಅಂದ್ರೆ ನಿಮ್ಮ ಕೈ ಒಳಗಿನ ನೌಕರದಾರಕ್ಕೆ, ನಿಮ್ಮ ಸಾಹೇಬ್ರಲ್ಲ ಅವರು. ತಿಳ್ಕೊರಿ. ಈಗ ಯಾಕೆ ಮುಂದೆ ನಿಲ್ಸ್ಕೊಂಡು ಹೇಳಕತ್ತೀನಿ, ನಿಮ್ಮ ಸಾಹೇಬ್ ತಾಲೂಕಿ ನೀವೇನು ಪಂಚಾಯತಿ ನಿರ್ಣಯ ಮಾಡ್ತೀರಿ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಷ್ಟೇ ಕರ್ತವ್ಯ ಅವ್ರದ್ದು. ಹೆಚ್ಚಿನ ಏನೂ ಕಾರ್ಬಾರ್ ಮಾಡುವಂಗಿಲ್ಲ. ಮತ್ತು ಪಂಚಾಯತಿ ಆಸ್ತಿನೇ ಇದ್ರೊಳಗಿಲ್ಲ ಅಂತ ಉತ್ತಾರ
ಅದು ಹಿಂದಿನಿಂದ ಅದು ಏನೋ ತಕರಾರು ಆಗ್ಯದ, ಫೈಬರ ಉತ್ತಾರ ಐತಿ ಕಂಪ್ಯೂಟರ್.
ಮಾಡೋಕೆ ಅಂತಂದ್ರಿ.
ಸರ್, ಇಲ್ಲಿ ತನಕ ಮಾಡಿಲ್ಲ ಸರ್. ಅದು ಏನೈತೆ ನೋಡ್ತೇನೆ ಸರ್. ಮೊನ್ನೆ ಅವರು ಕರ್ಗಾರವ್ರು ಬಂದಿದ್ರಿ, ಹೇಳ್ಯಾರ್ರಿ.
ಕೈಬರ ಇದ್ರೆ ಕಂಪ್ಯೂಟರ್ ಮಾಡ್ಲಿಕ್ಕೆ ಏನು ತೊಂದರೆ ಐತಿ? ಏನು ತೊಂದರೆ ಐತಿ ಹೇಳುವ?
ಈಗೇನಿಲ್ಲ ಸರ್, ಅದು ಹಿಂದಿನಿಂದ ಅದಕ್ಕೆ.
ಒಂದು ಮಾಡಿಕೊಡ್ದಾನೆ ಯಾಕೆ ಮಾಡ್ತಾ ಇಲ್ಲ? ಈ 2 ದಿವ್ಸದಾಗ ಅದು ಆಗ್ಬೇಕು, 2 ದಿವ್ಸದಾಗ ಪಂಚಾಯತಿ ಉತ್ತಾರ ಆಗ್ಬೇಕು. ನೀ ಇಲ್ಲಿ ನಾಳೆ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಬೇಕು. ನಾಳೆ ಹಚ್ಚಿ ಅಲ್ಲಿ 3 ಗಂಟೆಗೆ ಮೀಟಿಂಗ್ ಬಾ. ನೀ ಗಟ್ರ ಕೆಲಸ ಸ್ವಚ್ಛ ಮಾಡಕ್ಕೆ ಹಚ್ಚಿದ್ದನ್ನು ಫೋಟೋ ತೊಗೊಂಬ, ವಿಡಿಯೋ. ಆ ಮಹಿಳೆ ನೋಡು ಆಕಿನು ನಮ್ಮ ಲೀಡ್ರತಿ ಏನಾಯ್ತು ಹೆಸರು ಮಾಡ್ತಾರವ ನಿಂದು?
ಫಕೀರವ್ವ, ಫಕೀರವ್ವ, ಫಕೀರವ್ವ.
ಹಾಂ ಹಾಂ, ಆಕಿ ಅಲ್ಲಿ ಒಂದು ಏನೋ ಗಟ್ರ ಇಲ್ಲ ಆಕಿನು.
ಇಲ್ಲೇರಿಗ ಇದ ಪೂರ ಗುಡಿ ಮುಂದನ ಬಾಳ ಹೊಲ್ಸತಿ.
ಊರಾಗ ಎಷ್ಟು ಗಟ್ರ ಎಲ್ಲ ಸ್ವಚ್ಛ ಆಗ್ಬೇಕು.
ಈ ಗುಡಿ ಮುಂದೆ ಬಾಳ ಹೊಲ್ಸತಿ.
ಅದೇನು ಮಾಡ್ಕೊಡಬೇಕಾದ್ರೆ ನಿನ್ನ ಪಗಾರನೊಳಗೆ ಕಟ್ ಮಾಡಿ ಹಾಕೊಳ್ಳೋ ಕೆಲಸ ಮಾಡಿ ಅದನ್ನು.
ಈಗ ದೇವ್ರಿಗೆ ಬರೋರ್ ಮಂದಿ ಅದ್ರ ಕಾಲು ಇಟ್ಟ ಬರುದು. ನೋಡಿಗೆ ಆರಿಸ್ಕೊಂಡಾರ. ರಾಮಣ್ಣ ಅಂದ್ರೆ ಇಷ್ಟಾಗಲ ಕರ್ಕೊಂಡ್ ಅಡ್ಡಾಡ್ತಿದ್ರು ಕಾರ್ ಗಾಡಿ ಗೆಲ್ಬೇಕಲ್ಲಿ ಈಗ.